ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಕೋಲಾರ ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಖಾದ್ರಿಪುರ ಗ್ರಾಮ ಅಂದರೆ ಅತಿ ಹೆಚ್ಚು ಶ್ರಮಜೀವಿಗಳು, ಬಡ ಕುಟುಂಬಗಳು, ಮೇಲಾಗಿ ನನ್ನ ಅಭಿಮಾನಿಗಳಾಗಿ ಏನು ಇವತ್ತು ದಿವಸ ಇಲ್ಲಿ ನೆರೆದಿದ್ರಿ, ನಿಮ್ಮಗಳ ಒಂದು ಬೇಡಿಕೆ ಮೇರೆಗೆ ಇವತ್ತಿನ ದಿವಸ ಅತ್ಯವಶ್ಯಕ ಇರತಕ್ಕಂಥ ಶುದ್ಧ ಕುಡಿಯೋ ನೀರು, ಅದು ತುಂಬ ಎಲ್ರಿಗೂ ಅವಶ್ಯಕತೆ ಇರತಕ್ಕಂಥ ಶುದ್ಧ ಕುಡಿಯುವ ನೀರಿನ ಘಟಕನ ಇವತ್ತು ದಿವಸ ನನ್ನ ಅಣ್ಣನೂ ಆದಂಥ ವಿಧಾನ ಪರಿಷತ್ ಸದಸ್ಯರು ಆದಂಥ ಸನ್ಮಾನ್ಯ ಇಂಚರ ಗೋವಿಂದರಾಜಣ್ಣವರ ಅನುದಾನದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಈ ಒಂದು ಘಟಕದ ಉದ್ಘಾಟನೆ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಗಣ್ಯರ ಆದಿಯಾಗಿ ನಮ್ಮ ಗೋವಿಂದರಾಜಣ್ಣವರು, ಬಾಹುಮೋನಿಯವರು, ವಿಶೇಷವಾಗಿ ಗೋವಿಂದಣ್ಣವರು, ಆಮೇಲೆ ನಮ್ಮ ಶ್ರೀನಿವಾಸಪುರದಿಂದ ಬಂದಿದ್ದ ಕೃಷ್ಣಾರೆಡ್ಡಿ ಅಣ್ಣವರು, ನಮ್ಮ ಬಡನಲ್ಲಿ ನಟರಾಜಣ್ಣವರು, ಹಾಗೆ ನಮ್ಮ ರವಿ ಅಣ್ಣವರು, ಹೀಗೆ ನಾನು ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಗ್ರಾಮದ ಹಿರಿಯರು, ಕಿರಣ್ ಅವರು, ನನ್ನ ಅಕ್ಕ ತಂಗಿಯರು, ನನ್ನ ತಾಯಂದಿರಿಗೆ ಇವತ್ತು ದಿವಸ ಶುಭ ಕೋರ್ತಾ, ನನ್ನ ಒಂದು ಒಂದೂವರೆ ವರ್ಷದ ಹಿಂದೆ ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದೆ. ಆ ಸಮಯದಲ್ಲಿ ನನ್ನನ್ನು ಈ ಭಾಗದಲ್ಲಿ ಬಂದಾಗ ಪ್ರತಿ ಗಲ್ಲಿಗೂ ಕರ್ಕೊಂಡೋಗಿ, ಪ್ರತಿ ಮನೆ ಹತ್ರ ಕರ್ಕೊಂಡೋಗಿ, ನೋಡಪ್ಪ ನಮ್ಮ ಪರಿಸ್ಥಿತಿಗಳು ಹಿಂಗಿದಾವೆ, ನೀನು ನಮ್ಮೂರನು ಅಂತ ಹೇಳ್ತಿದ್ಯಾ, ನನ್ನ ಮನೆ ಕುಟುಂಬದ ಸದಸ್ಯನು ಅಂತ ಹೇಳ್ತಿದ್ಯಾ, ನಿನ್ನ ಹತ್ರದಲ್ಲಿದೆಯಾ, ಏನೋ ನನ್ನ ಅಣ್ಣನೋ ತಮ್ಮನಾಗಿ ನಮ್ಮ ಮನೆ ಬೀದಿಲಿ ಬಂದಿದೀಯಾ, ನನ್ನ ಸಮಸ್ಯೆಗಳನ್ನ ನೋಡಿ ಅರ್ಥ ಮಾಡ್ಕೊಂತಂದಾಗ ನಾನು ಕೂಡ ಅವತ್ತು ದಿವಸ ಬಂದಂಥ ಸಂದರ್ಭದಲ್ಲಿ ಇಲ್ಲಿನ ಮೂಲಭೂತ ಸೌ ಸಮಸ್ಯೆಗಳೇನಿದ್ದಾವೆ ಅನ್ನೋದನ್ನ ನನ್ನ ಗಮನದಲ್ಲೂ ಇದೆ. ನಂತರ ಆ ಸಮಯಕ್ಕೆ ನಾನು ಚುನಾವಣೆ ನಡೆದ ಸಂದರ್ಭದಲ್ಲಿ ನನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗದಲ್ಲಿ ನನಗೆ ಬೆಂಬಲಿಸಿದಿರಿ, ನನಗೆ ಓಟ್ ಹಾಕಿದ್ರಿ ಕೂಡ. ಅಂಥ ಓಟ್ ಹಾಕಿ ನನಗೆ ಗೆಲುವಿಗೆ ಗೆಲುವು ಆಗಬೇಕಂತೇಳಿ ನಿಮ್ಮಗಳ ಒಂದು ಮನಸ್ಥಿತಿಯಿಂದ ಏನು ನನಗೆ ದೊಡ್ಡ ಮಟ್ಟದಲ್ಲಿ ಇಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಿದ್ರಿ, ಓಟ್ ಹಾಕಿದಿರಿ ಅಂತ ಎಲ್ಲ ನನ್ನ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನನ್ನ ಗೌರವಾನ್ವಿತ ಅಕ್ಕ ತಂಗಿಯರ ಅಣ್ಣ ತಮ್ಮಂದ್ರಿಗೆ ಮೊದಲನೇದಾಗಿ ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು, ಅಭಿನಂದನೆ ಸಲ್ಲಿಸ್ತೀನಿ ಬಂದು.
ಹಲೋ ಮೇಡಮ್, ಚೆನ್ನಾಗಿದ್ದೀರಮ್ಮ? ಇಲ್ಲಿ ಕಾವೇರಿಪುರದಲ್ಲಿ ಒಂದು ಶುದ್ಧ ನೀರಿನ ಘಟಕ ಉದ್ಘಾಟನೆ
ಹಾಗೆ ಈ ಭಾಗ ಈ ಸಮಯದಲ್ಲಿ ಇದ್ದಂಥ ಸಮಸ್ಯೆಗಳನ್ನು ನಾನು ಕೂಡ ಅಣ್ಣ ಹತ್ರ ಪ್ರಸ್ತಾಪ ಮಾಡಿದಾಗ ಇಲ್ಲಿ ಅವಶ್ಯಕತೆ ಇರ್ತಕ್ಕಂಥ ತುರ್ತಾಗಿ ಅವಶ್ಯಕತೆ ಇರ್ತಕ್ಕಂಥದ್ದು ಫಿಲ್ಟರ್ ವಾಟರ್, ಅಂದ್ರೆ ಶುದ್ಧ ಘಟಕ, ನೀರಿನ ಘಟಕ, ಅದನ್ನು ಪ್ರಸ್ತಾಪ ಮಾಡಿದಾಗ ಗೋವಿಂದಣ್ಣ ಜೊತೆಲಿ ಬಂದರು.
ಇಲ್ಲಿ ಶಾಲೆಗೆ ಏನೋ ಒಂದು ಟೈಲ್ಸ್ ಇಲ್ಲೊಂದು ಮೂರು ಜನ ಮಕ್ಕಳು ಬುರ್ಗಾ ಬರ್ತಿದ್ದಾರೆ.
ಆಮೇಲೆ ಇಲ್ಲಿನ ಅನೇಕ ಹಿರಿಯ ಮುಖಂಡರು ಬಂದಾಗ ನಾನು ಪ್ರಸ್ತಾಪ ಮಾಡಿ ತತ್ಕ್ಷಣಕ್ಕೆ ಇಲ್ಲಿ ಜಾರಿ ಆಗುವಂಥ ಕೆಲಸ ಮಾಡಿದ್ರು.
ಸೋಮವಾರ ಇಲ್ಲಿ ಬಂದು ಸ್ಕೂಲಲ್ಲಿ ಆ ಮಕ್ಕಳನ್ನ ಸ್ವಲ್ಪ ತೋರಿಸಿ ಬಂದಿದ್ದೀನಿ.
ಅದು ನನ್ನ ಕಾಲದ ನನ್ನ ಕೈಲಾದ ಸಣ್ಣ ಪ್ರಯತ್ನ. ಅಧಿಕಾರ ಇರಲೇ ಇಲ್ದ ಹೋಗ್ಲಿ ಸದಾ ನಿಮ್ಮ ಜೊತೆಲಿ ಇರ್ತೇನೆ.
ಅದು ನೋಡಿ ಆ ಮಕ್ಕಳಿಗೆ ಏನು ಆಗುತ್ತೋ ಅದನ್ನು ಏನು ಸಾಧ್ಯ ಆಗುತ್ತೆ.
ಏನೇ ಕಷ್ಟ ಸುಖ ಬಂದರೂ ಕೂಡ, ಯಾಕಂದ್ರೆ ನಾನು ಇಲ್ಲಿ ಊರಲ್ಲಿ ಹುಟ್ಟಿ ಬೆಳೆದಂಥವನು, ನಿಮ್ಮಂಗೆ ನಾನು ಕೂಡ ಈ ಭಾಗದಲ್ಲಿ ಇರ್ತಕ್ಕಂಥವನು.
ಸೋಮವಾರ ಬಂದು.
ಹಾಗಾಗಿ ನನಗೆ ಅಧಿಕಾರ ಇರಲಿ ಇಲ್ದ ಹೋಗ್ಲಿ, ನೀವು ಸದಾ ನಿಮ್ಮ ಸೇವಕನಾಗಿ, ನಿಮ್ಮ ಮನೆ ಮಗನಾಗಿ ನಾನು ದುಡಿಲಿಕ್ಕೆ ಸದಾ ಸಿದ್ಧನಿದ್ದೇನೆ. ಹಾಗೆ ಬಂದಂಥ ಮುಂದಿನ ಬರ್ತಕ್ಕಂಥ ಸಮಸ್ಯೆಗಳನ್ನ ಏನಾದರೂ ಇದ್ದರೆ ಗೋವಿಂದಣ್ಣವ್ರ ಮೂಲಕ ಅಥವಾ ನೇರವಾಗಿ ನಾನು ಭೇಟಿ ಮಾಡ್ಬೋದು. ನಮ್ಮ ನಮ್ಮ ಎಮ್ ಎಲ್ ಸಿ ಅವರಿದ್ದಾರೆ, ಅಥವಾ ಮೇಲ್ಪಟ್ಟು ನಿಮಗೆಲ್ಲ ಓಟ್ ಹಾಕಿ ಮೊನ್ನೆ ಗೆಲ್ಸಂಥ ಎಂ ಪಿ ಅವರಿದ್ದಾರೆ, ಅವನ್ನೆಲ್ಲ ಬಳಸ್ಕೊಂಡು ನಿಮ್ಗೆ ಸಾಧ್ಯವಾದಷ್ಟು ಒಳ್ಳೆ ಕೆಲಸ ಮಾಡ್ಕೊಳ್ಳೋ ಪ್ರಯತ್ನ ನಾನು ಮಾಡ್ತೇನೆ. ಹಾಗೆ ನಿಮ್ಮಗಳ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಸದಾ ಇರಲಿ. ನಿಮ್ಮ ಸೇವಕನಾಗಿ ದುಡಿಲಿಕ್ಕೆ ನಾನು ಸದಾ ಸಿದ್ಧನಿದ್ದೇನೆ. ಮತ್ತೊಮ್ಮೆ ಹೇಳ್ತಾ, ಈ ಒಂದು ಸಮ ಸಮಯದಲ್ಲಿ ಈ ಒಂದು ಉದ್ಘಾಟನೆಗೆ ಬಂದಂಥ ಎಲ್ಲ ಗಣ್ಯರು ಕೂಡ ಮತ್ತೊಮ್ಮೆ ನಾನು ಗೌರವಪೂರ್ವಕ ನಮಸ್ಕಾರ ತಿಳಿಸ್ತಾ, ನಿಮ್ಮಗಳ ಒಂದು ಏನು ಇವತ್ತು ದಿವಸ ಬಳಕೆ ಆಗಿದೆ ಅದನ್ನು ಬಹಳ ಚೆನ್ನಾಗಿ ನಿರ್ವಹಣೆ ಮಾಡ್ಕೊಳ್ಳಿ. ಅದನ್ನ ಯಾಕಂದ್ರೆ ನಿಮ್ಮದೇ ವಸ್ತು, ನಿಮ್ಮದೇ ಜಾಗದಲ್ಲಿ ನಿಮ್ಮದೇ ಒಂದು ವಸ್ತು, ಎಷ್ಟು ಶುದ್ಧವಾಗಿದ್ರೆ ಅಷ್ಟು ನೀವು ಆರೋಗ್ಯವಾಗಿರ್ತೀರಿ. ಅಂತ ಆರೋಗ್ಯವಂತ ಒಂದು ಸಮಾಜ ನಿರ್ಮಾಣ ಆಗಲಿ, ಆರೋಗ್ಯವಂತ ಕುಟುಂಬಗಳಲ್ಲಿ ನೆಲೆಸಲಿ ಅಂತ ಹೇಳ್ತಾ ನನ್ನನ್ನು ಒಂದು ಈ ಭಾಗದಲ್ಲಿ ಕರೆಸಿ ನನ್ನ ಗೌರವಿಸಿ ನನ್ನ ಒಂದು ಭಾವನೆಗಳು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಈ ಭಾಗದ ಮುಖಂಡರಿಗೆ ನಾನು ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ, ಎಲ್ರಿಗೂ ನಮಸ್ಕಾರ.